Audio Jungle. Audio Jungle.
ಶ್ರೀ ಶರಣ ಬಸವೇಶ್ವರ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ರೋಣ ನಗರದ ಪ್ರಸಿದ್ಧ ಮಹಾವಿದ್ಯಾಲಯವಾಗಿರುವ ಶ್ರೀ ಶರಣ ಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ದ್ವಿತೀಯ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಕಾರ್ಯಕ್ರಮವು ಸರಸ್ವತಿ ಮಹಾಪೂಜೆಯು ಸಂಪ್ರದಾಯಬದ್ಧವಾಗಿ ಆರಂಭವಾಯಿತು. ನಂತರ ಕುಮಾರಿ ಬಸಮ್ಮ ವಿದ್ಯಾರ್ಥಿನಿ ಆ, ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಅನಂತರ ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀಮತಿ ಎಚ್ ನಾಯ್ಕರ್ ವೇದಿಕೆ ಮೇಲಿರುವ ಅತಿಥಿ ಮಾನ್ಯರನ್ನ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಮುಂದುವರೆದು ಲಲಿತಾ ನಂದೇಪ ಗೌಡರು ಉಪನ್ಯಾಸಕಿಯರು ವೇದಿಕೆ ಮೇಲಿರುವ ಎಲ್ಲ ಮಹನೀಯರಿಗೆ ಮಾಲಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ನಂತರ ಎಂ ಎಚ್ ನಹಿಕಾರ್ ಅವರು ವರದಿ ವಾಚನ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಂತರ ಅತಿಥಿಗಳಾದ ಬಿ ಎಲ್ ಕುಂಬಾರ್ ಪದವಿ ಉಪನ್ಯಾಸಕರು ಅಣ್ಣಿಗೇರಿ ಕಾರ್ಯಕ್ರಮ ಉದ್ದೇಶಿಸಿ ಜೀವನದ ಅತ್ಯಮೂಲ್ಯ ಘಟ್ಟ ಎಂದರೆ ಅದು ವಿದ್ಯಾರ್ಥಿ ಜೀವನ ಅಂತ ಹೇಳ್ಬೋದು. ವಿದ್ಯಾರ್ಥಿ ಲೈಫು ಪ್ರತಿಯೊಬ್ಬ ವ್ಯಕ್ತಿ ಅಭಿವೃದ್ಧಿ ಮೂಲಾಧಾರ. ಒಬ್ಬ ವಿದ್ಯಾರ್ಥಿನ ಸ್ಟೂಡೆಂಟ್ ಲೈಫ್ನಲ್ಲಿ ಯಶಸ್ವಿ ಆಗಬೇಕಾದ್ರೆ ಉತ್ತಮ ಶಾಲೆ ಹಾಗೂ ಉತ್ತಮ ಶಿಕ್ಷಕರು ಅಷ್ಟೇ ಮುಖ್ಯವಾಗಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ರೋಜನ್ ಬಿ ಮುಲ್ಲನವರು ಆ, ಎಂಬ ವಿದ್ಯಾರ್ಥಿನಿ ಮಹಾವಿದ್ಯಾಲಯದ ಬಗ್ಗೆ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿ ಬಿ ಪೊಲೀಸ್ ಪಾಟೀಲ್ ಪದವಿ ಪ್ರಾಚಾರ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೂ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಶಿಕ್ಷಣವು ವಿದ್ಯಾರ್ಥಿಯೊಳಗೆ ಈಗಾಗಲೇ ಏನಿದೆ ಎಂಬುದನ್ನು ಹೊರತೆಗೆಯುವುದಲ್ಲದೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಮ್ಮ ಜೀವನದಲ್ಲಿ ಅತ್ಯುತ್ತಮ ಸ್ಥಾನಗಳನ್ನು ಪಡೆಯಲು ಮತ್ತು ಅವರ ವೃತ್ತಿ ಜೀವನದಲ್ಲಿಯೂ ಕೂಡ ಅತ್ಯುತ್ತಮವಾದ ಸ್ಥಾನಗಳನ್ನು ಪಡೆಯಲು ಅಗತ್ಯವಾದ ಜ್ಞಾನ ಮತ್ತು ಕೌಶಲ್ಯಗಳನ್ನು ನೀಡಬೇಕು ಎಂಬುದರ ಶಿಕ್ಷಕರ ಕರ್ತವ್ಯ ಮತ್ತು ಕೇವಲ ಜವಾಬ್ದಾರಿಯಾಗಿದೆ ಅಂತ ಸಂದರ್ಭದಲ್ಲಿ ಆ, ಮಾತನಾಡಿದರು. ನಂತರ ಎಸ್ ವಿ ಶಿರಗುಂಪಿ ಉಪನ್ಯಾಸಕರು ವೇದಿಕೆ ಮೇಲೆ ಅತಿಥಿ ಮಾನ್ಯರಿಗೆ ವಂದಿಸಿದರು. ಎಸ್ ವಿ ಸಂಕನಗೌಡರು ಉಪನ್ಯಾಸಕರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು. ಸ್ಥಾನಿಕ ಮುಖ್ಯಸ್ಥರಾದ I B ದಂಡಿನವರು ಹಾಗೂ ಉಪನ್ಯಾಸಕರಾದ M H Naikar, K K ಕಲ್ಲಪ್ಪನವರು, ಬಸವರಾಜ್ ಜಂಗಣ್ಣವರು, U B Basanagouda, S R Nadaf, S A Nadaf, Prashant Ittige Olekar ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ media head S V Sankanagoudar.
ಓಂ ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೇವ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ. ಅನುರಾಗ ಭಕ್ತಿರ್ಯಂ ಅನುದೇನ ಗುರುವೇನ ಅನುರಾಗ ಭಕ್ತಿರ್ಯಂ ಜನನ ಮರಣ ರಹಿತ ಜಂಗಮ ಕೆಳಗೆ ಜ್ಞಾನ
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು, ಎನ್ ಎಸ್ ಎಸ್ ಒಂದು ಆ, ಕಾರ್ಯಾವಧಿ ಚಟುವಟಿಕೆಗಳ ಮುಕ್ತಾಯ ಸಮಾರಂಭ. ಈ ಒಂದು ಕಾರ್ಯಕ್ರಮದ ಆ, ಅತಿಥಿ ಸ್ಥಾನವನ್ನ ಆ, ಶ್ರೀ ಬಿ ಎಲ್ ಕುಂಬಾರ್ ಅವರು ಆ, ಅಮೃತೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಅಣ್ಣಿಗೇರಿ ಸರ್ ವಹಿಸ್ಕೋಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇವೆ.
ಯುವಕರಿಲ್ಲಿ ಹೇಳ್ತೇವೆ ನಾವು, ರಾಷ್ಟ್ರ ನಿರ್ಮಾಣ ಮಾಡ್ಬೇಕಾದ್ರೆ ಯಾರು ಬೇಕಂತ ಹೇಳ್ತೇವೆ ನಾವು?
ಯುವಕರು.
ಯುವಕರು. ಆ ಶಕ್ತಿ ನೀವೆಲ್ಲ ನಿಮ್ಮ ಮನಸ್ಸು ಹೇಗಿರ್ತದಪ್ಪ ಅಂದ್ರೆ, ಈಗ ಒಂದು ಗಣಪತಿಯನ್ನ ಮಾಡ್ತಾರೆ ನೋಡ್ರಲ್ಲ, ಇಲ್ಲ ಅಂತಂದ್ರೆ ಮನೆಯೊಳಗ ಆ,
ಗಂಡ ಆಯ್ತು.
ಅರ್ಲಿಲ್ ಮಾಡ್ತಾರೆ.
ಚಪಾತಿ ಮಾಡ್ತಾರ.
ಯುವತಿಯರು ಮಾಡ್ತಾರೆ.
ಆ ಹಿಟ್ಟು ಹೆಂಗ ಬಾಗಿಸ್ತೇವೆ ಹಂಗ ಬಾಗಿಸ್ತೇವೆ. ಹಂಗ ಅಷ್ಟು ಮನಸ್ಸು ಮೃದುವಾಗಿರ್ತದೆ. ಈಗ ನೀವೇನು ಹೆಂಗಿರ್ತೈತಿ ನಿಮ್ಮ ಮನಸ್ಸು ಅಂತಂದ್ರ, ಹಸಿ ಗೋಡಿ ಒಳಗ ಹಿಂಗ್ ಹಳ್ಳು ಒಗದ್ರ ಅಲ್ಲೇ ಕುಂದ್ರು, ಅಷ್ಟು ಎನರ್ಜಿಕ್ ಇರ್ತದೆ.
ಕಲ್ಲಾಗೈತ್ರಿ.
ಈ ಸಂದರ್ಭವನ್ನ ನೀವು ಸದುಪಯೋಗ ಮಾಡಿಕೊಂಡ್ರೆ ನಿಮ್ಮ ವ್ಯಕ್ತಿತ್ವ ಪೂರ್ಣ ಪ್ರಮಾಣದ ವಿಕಸನ ಆಗ್ತದೆ. ಈ ಸಂದರ್ಭದಲ್ಲಿ ನೀವೇನಾದರೂ ಸ್ವಲ್ಪ ಮನಸ್ಸನ್ನ ಮತ್ತು ಹೆಲ್ತನ್ನ, ಆರೋಗ್ಯವನ್ನ ಹರಿಬಿಟ್ಟಿದ್ದಾದ್ರೆ ನೀವು ಏನೂ ನೀವು ಅನ್ಕೊಂಡಂತೆ ಬದುಕಲಿಕ್ಕೆ ಸಾಧ್ಯ. ನಿಮ್ಮ ಅಪ್ಪ ಅಮ್ಮ ಅಜ್ಜ ಅಮ್ಮ ಏನು ಗಳಿಸಿರ್ತಾರಲ್ಲ, ಅದ ಆಸ್ತಿಯೊಳಗನೆ ನೀವು ಬದುಕಬೇಕಾಗ್ತದೆ.
ಎಲ್ಲರಿಗೂ ಗೊತ್ತೈತಿ ಅದು.
ನಿಮ್ಮದೇ ಆದಂತಹ ಒಂದು ಛಾಪನ್ನ ನೀವು ಮೂಡಿಸ್ಬೇಕಾಗಿದ್ರೆ, ಒಬ್ಬ ನಿಜವಾದಂತಹ ವಿದ್ಯಾರ್ಥಿನಿ ನೀವಾಗಿದ್ರೆ ಅನ್ಕೋಬೇಕು. ನೀವು ಇವತ್ತಿನ ದಿನ ಪ್ರತಿದಿನ ಮಹಾವಿದ್ಯಾಲಯಕ್ಕೆ ಬರ್ತೀರಿ, ಮಹಾವಿದ್ಯಾಲಯದಲ್ಲಿ ಎಲ್ಲ ಪಾಠ ಪ್ರವಚನಗಳನ್ನ ಕೇಳ್ತೀರಿ. ಅದರ ಜೊತೆಗೆ ಆ ವಿದ್ಯಾ ಆ ಆ ಕ್ಲಾಸ್ನಲ್ಲಿ ಮುಗಿದಂತಹ ಎಲ್ಲ ವಿಷಯಗಳನ್ನ ಅವತ್ತನೇ ಮುಗಿಸ್ಬೇಕು. ಮುಗಿಸಿರಲ್ಲ, ಎಲ್ಲ ಅಭ್ಯಾಸ ಮಾಡಿರಲ್ಲ? ಮಾಡದೇ ಇದ್ರೂ ಕೂಡ ತಪ್ಪಿಲ್ಲ, ಮಾಡದೇ ಇದ್ರೂ ಕೂಡ ಇವತ್ತನೇ ನಿರ್ಧಾರ ಮಾಡ್ರಿ, ಇವತ್ತನೇ ನಿರ್ಧಾರ ಮಾಡ್ರಿ.
ಯಾಕೆ ಮಾಡಿಲ್ಲ? ಇನ್ನೂ ಮಾಡಿಲ್ಲ ನಾವು. ಬುಕ್ ಹಿಡ್ದಾರ ಒಟ್ಟ ಬಿಟ್ಟು.
ಯಾರೋ ಕೆಲವರು ಮುಗಿಸಿರ್ತೀರಿ, ಅವತ್ತೆಲ್ಲ ಅವತ್ತ ಕೆಲಸ ಮಾಡೇವ್ರಿ, ಅವತ್ತೆಲ್ಲ ಅವತ್ತ ಹೋಮ್ವರ್ಕ್ ಮಾಡೇವ್ರಿ, ಅವತ್ತೆಲ್ಲ ಅವತ್ತ ಕ್ಲಾಸ್ ಅಧ್ಯಯನ ಮಾಡೇವ್ರಿ, ಇವತ್ತ ಪರೀಕ್ಷೆ ಇದ್ರು ನಾನು ಪಾಸ್ ಆಕೇನ್ರಿ ಅನ್ನೋರು ಇರ್ತೀರಿ.
ಯಾರು ಇಲ್ಲ, ಒಬ್ರು ಇಲ್ಲ.
ಅದಕ್ಕಿಲ್ಲಿ ಇವತ್ತು ಸ್ಪರ್ಧಾ ಜಗತ್ತು, ಎಷ್ಟು ಸ್ಪರ್ಧೆ ಐತಿ ಇವತ್ತು ಜಗತ್ತಿನೊಳಗಂದ್ರ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಒಂದು ನೂರು ಜನ ಇದ್ರ ಅದ್ರೊಳಗ ಹತ್ತರೊಳಗನೆ ನಂಬರ್ ಇರ್ಬೇಕು. ಅಂದ್ರೆ ನೀವು ನೀವು ಅನ್ಕೊಂಡಂತ ಗುರಿಯನ್ನ ಮುಟ್ತೀರಿ, ನಿಮ್ಮ ವಿದ್ಯಾರ್ಥಿ ಜೀವನ ಸಫಲ ಆಗ್ತತಿ.
ಮಗ
ನೀವು ನಿಮ್ಮ ಜೀವನವನ್ನ ನಿಮ್ಮ ಸ್ವಂತ ಕಾಲ ಮೇಲೆ.
ಆಗೋದಿಲ್ಲ. ಒಂದ್ ಕಡೆ ದೇವರು ಮಾದೇವರು ಮಾತಾಡ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದಾದ್ರೂ ಒಂದು ದಿನ ಫಲ ಕೊಡ್ತೈತಿ ಅಂತೇಳಿ. ಹಾಗಾಗಿ ಗುರುಗಳು ಕೊಟ್ಟಿರ್ತಕ್ಕಂಥ ವಾಕ್ಯ ಐತಲ್ಲ, ಯಾವತ್ತೂ ಕೂಡ ವ್ಯರ್ಥ ಆಗೋದಿಲ್ಲ. ಎದೆಗೆ ಬಿದ್ದಿರ್ತಕ್ಕಂಥ ಒಂದು ಅಕ್ಷರ, ಒಂದು ನುಡಿ, ಒಂದು ಮಾತು, ಅದು ಅಮೃತನ. ಭೂಮಿಗೆ ಬಿದ್ದಿರ್ತಕ್ಕಂಥ ಒಂದು ಬೀಜ ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ.
ಅಚಾನಕ್ಕಾಗಿ ಅಕಸ್ಮಾತ್ ಬಿದ್ದಿರ್ತೈತೆ ಆ ಬೀಜ, ಅದು ಎಂದೋ ಒಂದಿನ ಬೆಳೆದು ಒಳ್ಳೆಯ ಫಲವನ್ನ ಕೊಡ್ತೈತಿ. ಹಂಗ ನೀವು ವರ್ಷ ಪೂರ್ತಿ ಎಲ್ಲ ಅವಧಿಗಳಿಗೆ ಅಟೆಂಡ್ ಆಗಿ ಎಲ್ಲ ಉಪನ್ಯಾಸಕರ ಅಮೃತಗಳಿಗೆನ್ನ ಸ್ವೀಕರಿಸಿಕೊಂಡು ಕಾಲೇಜಿನ ಒಂದು ಒಳ್ಳೆಯ ಫಲಿತಾಂಶಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಅಂದಾಗ ನಿಮ್ಮ ಬದುಕು ಕೂಡ ಸಾರ್ಥಕ ಆಕೈತಿ. ಆ ರೀತಿ ಒಳಗ ನಿಮ್ಮ ಪಾಲಕರು ಸರ್ ಮಾತಾಡಿದ್ರು ತಮ್ಮ ಮಾತಿನೊಳಗ ಎಷ್ಟೋ ಆಸೆಗಳನ್ನ ಕನಸುಗಳನ್ನ ಇಟ್ಕೊಂಡಿರ್ತಾರೆ ನಿಮ್ಮ ಪಾಲಕರ ಮೇಲೆ. ಹಾಗಾಗಿ ಪಾಲಕರ ಆಸೆಗಳನ್ನ ಆಶೋತ್ತರಗಳನ್ನ ಈಡೇರಿಸಬೇಕಾಗಿತ್ತು ಅಂತಂದ್ರ ನೀವು ನಿಮಗಿಂತ ಹೆಚ್ಚು ಪ್ರಯತ್ನವನ್ನ ಹಾಕ್ಬೇಕಾಗೈತಿ. ನಿಮ್ಮ ಸಾಮರ್ಥ್ಯಕ್ಕೂ ಕೂಡ ಹೆಚ್ಚಿನ ಪ್ರಯತ್ನವನ್ನು ನೀವು ಹಾಕಿದ್ರೆ ಮಾತ್ರ ಒಳ್ಳೆಯ ಫಲಿತಾಂಶವನ್ನು ತಂದ್ಕೊಳ್ಳಿಕ್ಕೆ ಸಾಧ್ಯ ಐತಿ. ಯಾವ್ದಾದ್ರೂ ಒಂದು ವಿಷಯವನ್ನು ಮಾತ್ರ ಹೆಚ್ಚು ಓದುವಂತದ್ದು ಆಗಬಾರ್ದು, ಎಲ್ಲ ವಿಷಯಕ್ಕೂ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬೀಳ್ಕೊಡುಗೆ ಸಮಾರಂಭ, ವಾರ್ಷಿಕ ಸ್ನೇಹ ಸಮ್ಮೇಳನ, ಸಾಂಸ್ಕೃತಿಕ ಕ್ರೀಡಾ ಹಾಗೂ ಎನ್ ಎಸ್ ಎಸ್ ಚಟುವಟಿಕೆಗಳ ಮುಕ್ತಾಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತ ಶ್ರೀ I V ದಂಡಿಯ ಸ್ಥಾನಿಕ ಮುಖ್ಯಸ್ಥರು ಇವರಿಗೂ ಎಲ್ಲ ಉಪನ್ಯಾಸಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತ ಸುಸ್ವಾಗತ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಬಿ ಎಲ್ ಕುಂಬಾರ್, ಶ್ರೀ ಅಮೃತೇಶ್ವರ ಪದವಿ ಮಹಾವಿದ್ಯಾಲಯ ಅಣ್ಣಿಗೇರಿ ಇವರಿಗೂ ಕೂಡ ಎಲ್ಲ ಉಪನ್ಯಾಸಕರ.
ವೇದಿಕೆಯ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿದಂತ ಶ್ರೀ why we Dandin, ಆ, ಸ್ಥಾನಿಕ ಮುಖ್ಯಸ್ಥರು ಇವರಿಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ಸಿ ಬಿ ಪೊಲೀಸ್ ಪಾಟೀಲ್ ಸರಿಂದ ಮಾಲಾರ್ಪಣೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀ ಬಿ ಎಲ್ ಕುಂಬಾರ್ ಸರ್, ಶ್ರೀ ಅಮೃತೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಅಣ್ಣಿಗೇರಿ ಆ, ಗುರುಗಳಿಗೆ ಆ, ಸಿರ್ಗುಂಬಿ ಸರ್ ಅವರಿಂದ ಮಾಲಾರ್ಪಣೆ. ನಮ್ಮ ಕಾಲೇಜಿನ ಪದವಿ ಪೂರ್ವ ಮಹಾವಿ ನಮ್ಮ ಕಾಲೇಜಿನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದಂತಹ ಎಚ್ ನಾಯ್ಕರ್ ಮೇಡಮ್ ಅವರಿಗೆ ಆ, ರೋಜನ್ ಬಿ ಮುಲ್ಲನ್ ಅವರಿಂದ ಮಾಲಾರ್ಪಣೆ. ಶ್ರೀ she B police Patil ಆ, ಸರ್, ಆ, ಪ್ರಾಚಾರ್ಯರು ಕೆ ಎಸ್ ಎಸ್ ಮಹಾವಿದ್ಯಾಲಯ ಕೆ ಎಸ್ ಎಸ್ ಮಹಾವಿದ್ಯಾಲಯ ರೋಣ ಇವರಿಗೆ ಹಿರೇಕಲ್ಲಬ್ನವ್ರ ಸರ್ ಇಂದ ಮಾಲಾರ್ಪಣೆ. ಈ ಕಾಲೇಜಿನ ಎನ್ ಎಸ್ ಎಸ್ ಕಾರ್ಯಕ್ರಮದ ಅಧಿಕಾರಿಗಳು ಹಾಗೂ ಉಪನ್ಯಾಸಕರಾದಂತಹ ಎಂ ಎಚ್ ನಾಯ್ಕರ್ ಸರ್ ಅವರಿಗೆ ಆ, ಶಂ- ಶಂಕರ್ ಸರ್ ಅವರಿಂದ ಮಾಲಾರ್ಪಣೆ. ರೋಜಾಂಬಿ ಮುಲ್ಲನ್ ಮುಲ್ಲನವರಿವರಿಗೆ ಅಶ್ವಿನಿ ಅಲಗಾರಿಂದ ಮಾಲಾರ್ಪಣೆ.
ನನ್ನ ಆರಾಧ್ಯ ದೈವ ಆಗಿರ್ತಕ್ಕಂಥ ಭಕ್ತ ಕನಕದಾಸರನ್ನ, ಪಂಡಿತ್ ಪುಟ್ಟರಾಜ್ ಗವಾಯಿಗಳವರನ್ನ ಸ್ಮರಿಸಿಕೊಂಡು, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರು, ಅತಿಥಿಗಳಿಗೆ ಹಾಗೂ ನನ್ನ ಎಲ್ಲ ಉಪನ್ಯಾಸಕ ಬಂಧುಗಳಿಗೆ ನಮಸ್ಕರಿಸುತ್ತಾ, ಅಂದಿನಿಂದ ಇಂದಿನವರೆಗೆ ನಮ್ಮ ಹಾದಿಯ ಅವಲೋಕನ, ಜಯ ದಿಗ್ವಿಜಯಗಳ ಆಗು ಹೋಗುಗಳ ಉನ್ನತ ಪ್ರಗತಿಯ ಸಿಂಹಾವಲೋಕನ, ವರ್ತಮಾನದೊಂದಿಗೆ.
ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಉಪಸ್ಥಿತರಾಗಿರ್ತಕ್ಕಂಥ ಶ್ರೀಮತಿ ಎ ಎಚ್ ನಾಯ್ಕರ್ ಪ್ರಾಚಾರ್ಯರು, ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ, ಇವರಿಗೂ ಕೂಡ ವೈಯಕ್ತಿಕವಾಗಿ ಉಪನ್ಯಾಸಕರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಸಿ ಬಿ ಪೊಲೀಸ್ ಪಾಟೀಲ್ ಪ್ರಾಚಾರ್ಯರಿಗೂ ಕೂಡ ವೈಯಕ್ತಿಕವಾಗಿ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ M H Naikar N S S ಘಟಕದ ಕಾರ್ಯಕ್ರಮದ ಅಧಿಕಾರಿಗಳಾಗಿರ್ತಕ್ಕಂಥ ಇವರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕುಮಾರಿ ರೋಜಾನ್ ಬಿ ಮುಲ್ಲನ್ನವರ್ ಇವರಿಗೂ ಕೂಡ ವೈಯಕ್ತಿಕವಾಗಿ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಮಹಾವಿದ್ಯಾಲಯದ ಲೆಕ್ಕಶಾಸ್ತ್ರದ ಉಪನ್ಯಾಸಕರಾಗಿರ್ತಕ್ಕಂಥ ಲಲಿತಾ ಮೇಡಮ್ ಅವರಿಗೂ ಕೂಡ ವೈಯಕ್ತಿಕವಾಗಿ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಮಹಾವಿದ್ಯಾಲಯದ ಸಮಾಜಶಾಸ್ತ್ರದ ಉಪನ್ಯಾಸಕರಾಗಿರ್ತಕ್ಕಂಥ ಎಸ್ ವಿ ಸಂಗಮಗೌಡ್ ಗುರುಗಳಿಗೂ ಕೂಡ ವೈಯಕ್ತಿಕ.
ಅವಾಗ ಅವ್ರು ಹೇಳ್ತಾರ, ನೋಡ್ರಿ ಇದು ನಿಮ್ ಕ್ಲಾಸ್ ಲಾಸ್ಟ್ ಕ್ಲಾಸ್ ಆಗಿರ್ಬೋದು, ಆದ್ರೆ ಇದು ನನ್ನ ಫಸ್ಟ್ ಕ್ಲಾಸ್. ನನ್ ಕೈ ನನ್ ಕೈಲೇ ಬೈಸ್ಕೊಂಡ್ ಹೋಗ್ಬೇಡ್ರಿ, ನಂದು ಈ ದಿನ ಮೊದಲನೇ ಕ್ಲಾಸ್ ನಲ್ಲಿ ಹಿಂಗಾದ್ರೆ ಇಡೀ ದಿನ ನಾ ಬೈಬೇಕಾಗತ್ತ ಅಂತ ಅವರು ಅತಿಯಾಗಿ ನಮಗ ಸಮಯದ ಬಗ್ಗೆ ಅರಿವನ್ನ ಮೂಡಿಸಿದಾರ ಅಂತ ಕನ್ನಡ ಸರ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಇಂಗ್ಲಿಷಿಗೆ ಟಾಪರು, ಗ್ರಾಮರ್ಗೆ ಸೂಪರು, ಬೈಯೋದ್ರಲ್ಲಿ ರ್ಯಾಂಕರು, ಮುಗುಳ್ನಗೆಯ ಕುಮಾರ್ ಅವರೇ ನನ್ನ ಇಂಗ್ಲಿಷ್ ಸರ್.
ಇಂಗ್ಲೀಷ್ ಸರ್ ಬಂದಿಲ್ರಿ.
ಇವ್ರ ಕ್ಲಾಸ್ ಸ್ಟಾರ್ಟ್ ಆಗೋದಂದ್ರ ಇಂಗ್ಲಿಷ್ ಪದ ಸರಿ, good morning, very good morning, sit down ಅಂತ. ಯಾಕಂದ್ರೆ ಅವ್ರು ಇಂಗ್ಲಿಷ್ ಸರ್ ಅಲ್ಲ, ಅದಕ್ಕೆ ಇಂಗ್ಲಿಷ್ ಪದದಿಂದ ಅವ್ರ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾರೆ. ಇಂಗ್ಲಿಷ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಎರಡು ನಾಣ್ಯದ ಒಂದೇ ಮುಖ ಇದ್ದಂತ. ಯಾಕಂದ್ರೆ ಅವರು ಇಂಗ್ಲಿಷ್ನ ಬಿಟ್ಟು ಉಳಿದ ವಿಷಯದ ಕುರಿತ ಕುರಿತು ಕೂಡ ಯಾವುದೇ ವಿಷಯದ ಬಗ್ಗೆ ಕೇಳಿದ್ರೆ ಅತಿಯಾದ ವಿವರಣೆ ನಾವು ಕೊಡ್ತಾರ. ಹಾಗೆ ಅವ್ರು ಬೈಯೋದಂದ್ರ ಒಂದ ಬೇಗಳ ಬಹಳ ಜಾಸ್ತಿ ನಮ್ಮ ಕ್ಲಾಸ್ನಾಗ. ಏನಾರ ಒಂದ್ ಕ್ವಶನ್ ಕೇಳಿದ್ರಂದ್ರ ಆನ್ಸರ್ ಮಾಡ್ಲಿಕ್ಕಂದ್ರ ನಿಮಗೆ ಈ ಬಿಲ್ಡಿಂಗ್ ಅಲ್ಲ, ಇನ್ನೊಂದೆರಡು ಬಿಲ್ಡಿಂಗ್ ಮೇಲೆ ಕಟ್ಟಿ ಅಲ್ಲಿಂದ
ಹೌದು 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 ಹೌದ್ರ ಬೇಕ್ರಿ ಇದ.
ಅದೇ ರೀತಿಯಾಗಿ ಸಿನಿಮಾ ತೆಗೆಯೋದು ಡೈರೆಕ್ಟರ್, ತೋಟದಲ್ಲಿ ಬೆಳೆಯೋದು ಫ್ಲವರ್. ಇವರೇ ನಮ್ಮ ಕಾಲೇಜಿನ super star doctor S R Nadaf sir. ಇವ್ರ ಬಗ್ಗೆ ಹೇಳಕ್ ಪದಗಳ ಸಾಲಲ್ಲ. ಯಾಕಂದ್ರೆ ಸಮಯ ಪ್ರಜ್ಞೆ, ನಿಷ್ಠೆ, ಶಿಸ್ತು, ತಿಳುವಳಿಕೆ ಮಟ್ಟ ಹಾಗೂ ಕಲಿಕೆಯ ಬೋಧನೆ ಕೂಡ ನಮ್ಮ ಬಾಳಿಗೆ ಇಷ್ಟ. ಅದಕ್ಕೆ ನನ್ನ ಲೈಫ್ನ ಆದರ್ಶ ವ್ಯಕ್ತಿ ಅಂತ ನಾನು ಡಾಕ್ಟರ್ ಎಸ್ ಆರ್ ನದಾಫ್ ಗುರುಗಳನ್ನ ಇಷ್ಟ ಆದರ್ಶ ವ್ಯಕ್ತಿಯಾಗಿ ಸ್ವೀಕಾರಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅವರು ಕಿಡ್ನಾಪ್ ಮಾಡಿದ ತಕ್ಷಣ ನಮಗ್ ಬೈಯೋದಂದ್ರೆ ಏನಂದ್ರ, ಏ ಮಾನ್ಗಿಡಿ, ಹಳೆ ಮಾನ್ಗಿಡಿ, ಸುಮ್ಮನೆ ಕುಂದ್ರ, ತಲೆ ನೋಡಿದ್ದೀನಿ ನಿಂದ. ಇದವ್ರ ಜಾಸ್ತಿ.